ಏನು ಮಾಡ್ದ ನಿಮ್ಮ ಎಂ ಪಿ ಎಮ್ ಎಲ್ ಎಂ ಪಿ ಮುಖಾನೂ ನೋಡಿಲ್ಲ ಎಮ್ ಎಲ್ ಎ ಮುಖಾನು ನೋಡಿಲ್ಲ ಒಬ್ಬ ಕೌನ್ಸಿಲ್ ಭೂ ನೋಡಿಲ್ಲ ನಾವು ಭಕ್ತರ ಭಕ್ತರಾವಳಿ ಸಾವಿರಾರು ವರ್ಷಗಳಿಂದ ರಾಮರ ದೇವ್ ದೇವಸ್ಥಾನ ಇರಲಿಲ್ವಾ ಈಗ ಎಕ್ಸ್ಟ್ರಾ ರಾಮ ಬಂದ್ಬಿಟ್ಟವ್ರ ರಾಷ್ಟ್ರ ಏನ್ ಹಿಂಗಾಗಿದೆ ಮೋದಿ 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 ಎಲ್ಲ ನಮ್ಮ ಪ್ರಪಂಚದಲ್ಲಿ ಎಲ್ಲ ಕಡೆ ಮೋದಿಗೆ ಏನು ನಿಲ್ಸ್ಬಿಡ್ರಿ ಎಲೆಕ್ಷನ್ ಟೈಮಲ್ಲಿ ನಿಮ್ಮಲ್ಲಿ ಬರ್ತಿರೋ ಚಾನಲ್ಗಳು ಸರ್ ನನ್ನ ಇಂಥ ಚಾನಲ್ ಅಂಥ ಚಾನಲ್ ನಾನು ಪ್ರಾಂಪ್ಟು ಏನು ಪ್ರಾಮ್ ರೀ ನೀವೆಲ್ಲ ನಿಮ್ ಕಿವಿ ಹೇಳೋದು ನೀನಿಂದು ನೀನಿಂದು ಬೆಂಟಲ್ಲ ನಾವು ಬೆಳಿಗ್ಗೆ ನೀನಿಂದು ನಿಂದು ಅದೇನು ಉಚ್ಚಾಸ್ಪತ್ರೆ ಏನ್ ಮಾಡ್ತಾರ ಗೊತ್ತಾ ನೀವು ಹಣ ಏನ್ರಿ ಮಾಡ್ತೀರಾ ಇಲ್ಲಿ ನೋಡಿದ್ರೆ ರಾಜ್ಯ ಸರ್ಕಾರ ಅಂತಾರೆ ನಮ್ಗೆ ದುಡ್ಡು ಕೊಡಬೇಕು ಅಂತಾರೆ ಕೇಂದ್ರ ನಾವು ಇಬ್ಬರು ಹಿರಿಯರಿದ್ದಾರೆ ಸಾಕಷ್ಟು ವರ್ಷಗಳಿಂದ ರಾಜಕಾರಣವನ್ನ ಸಾಕಷ್ಟು ವರ್ಷಗಳಿಂದ ಜನಪ್ರತಿನಿಧಿಗಳನ್ನ ಇವೆಲ್ಲರು ಕೂಡ ನೋಡ್ಕೊಂಡು ಬಂದಂತವ್ರು ಅವ್ರನ್ನ ಮಾತಾಡ್ಸೋಣ ಏನಂತೀರಿ ಸರ್ ಎಲೆಕ್ಷನ್ ಬಗ್ಗೆ ಎಲೆಕ್ಷನ್ ಅಂದರೆ ಮೊದಲು ನಿಮ್ಮದು ಮಿಸ್ಟೇಕ್ ನೀವು ಚಾನಲ್ಗಳು ಏನು ಮಾಡ್ತೀರಾ ಆ ಎಲೆಕ್ಷನ್ ಟೈಮಲ್ಲಿ ಹಿಡ್ಕೊಂಡ್ ಬರ್ತೀರ ಏನು ಮಾಡ್ತಾರೆ ಇವರು ಏನು ಮಾಡ್ತಾರೆ ಅಂತ ಇಷ್ಟು ದಿನ ನೀವೆಲ್ಲರಿಗೂ ಹೋಗಿರ್ತೀರ ಚಾನಲ್ ಅವರು ಒಬ್ಬ ಎಮ್ ಎಲ್ ಎ ಆಗಲಿ ಒಬ್ಬ ಎಂ ಪಿ ಆಗಲಿ ಒಬ್ಬ ಕೌನ್ಸಲ್ ಆಗಲಿ ಆ ಏರಿಯಾಗೆ ಏನಾದರೂ ಒಳ್ಳೇದು ಮಾಡ್ತಾಯಿರಿ ಅದ್ರ ಬಗ್ಗೆ ನೀವು ತಿಳ್ಕೊಂಡು ಜನಗಳ ಪ್ರತಿನಿಧಿ ಜನಗಳಿಗೆ ನೀವು ಇದು ಮಾಡಬೇಕು ನೀವು ಐದು ವರ್ಷಗಳ ನೀವುಗಳು ಬರ್ತೀರಾ ಏನು ಮಾಡ್ದ ನಿಮ್ಮ ಎಂ ಪಿ ಎಮ್ ಎಲ್ ಎಂ ಪಿ ಮುಖಾನೂ ನೋಡಿಲ್ಲ ಎಮ್ ಎಲ್ ಎ ಮುಖಾನು ನೋಡಿಲ್ಲ ಒಬ್ಬ ಕೌನ್ಸಲ್ ಪ್ರಸಿಡೆ ನೋಡಿಲ್ಲ ನಾವು ಏನು ಮಾಡ್ತಾ ರೀ ಅಲ್ಲಂದ್ರೆ ಮೋದಿ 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 ಹಂಗಾರೆ ಇಪ್ಪತ್ತೈದು ಸ್ಥಳದಲ್ಲಿ ಓದಿ ಗೆಲ್ಲಿಸ್ ಗೆಲ್ಲಿಸ್ಬೇಡಿ ಯಾರು ನೆಲೆಸಿಬೇಡ್ರಿ ಇವರೆಲ್ಲ ಏನು ರೀ ಗೆಡ್ ಸ್ಥಳ ಎಲ್ಲ ನಪ್ಪುಸರೇ ಹೋಗ್ಬಿಟ್ಟು ಅವರಲ್ರಿ ರಾಷ್ಟ್ರದ ಬಗ್ಗೆ ದೇಶದ ಬಗ್ಗೆ ಜನಗಳ ಬಗ್ಗೆ ಕಾಳಜಿನೇ ಇಲ್ಬಲ್ಲ ರೀ ಒಬ್ರಿಗೂನು ಬರೀ ಕಿರ್ಚಾಟ ಬೆಳಿಗ್ಗೆ ಬರ್ತಾರೆ ಪೇಪರಲ್ಲಿ ತೆಗೆದು ನೋಡೋಣ ಅಂದ್ರೆ ಕುಂತ್ಕೊಂಡ್ರೆ ಸಾಕು ಅವ್ರು ಇವ್ರು ಬೈತಾನೆ ಇವ್ರಿಗೆ ಅವ್ನು ಬೈತಾನೆ ಸತ್ಯ ಯಾವುದು ಅಸತ್ಯ ಯಾವುದು ದೇಶಕ್ಕೆ ಏನು ಮಾಡೋಣ ರಾಷ್ಟ್ರ ಏನು ಹಿಂಗಾಗಿದೆ ಮೋದಿ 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 ಎಲ್ಲ ನಮ್ಮ ಪ್ರಪಂಚದಲ್ಲಿ ಎಲ್ಲ ಕಡೆ ಮೋದಿ ಏನು ನಿಲ್ಸ್ಬಿಡ್ರಿ ನೀವೆಲ್ಲ ಯಾರು ಗಂಡಿಸ್ತಾರನೇ ಇಲ್ಲ ಎಂ ಪಿಗಳಿಗೆ ಇಲ್ಲಿ ಇಪ್ಪತ್ತೈದು ಜನ ಎಂ ಪಿಗಳು ಎಂದಾರು ಒಂದು ದಿನಕ್ಕೆ ರಾಜ್ಯದ ಬಗ್ಗೆ ಮಾತಾಡಿದಾರೇನು ರೀ ಓಲ್ ಬೇಡ ಒಬ್ಬ ಎಮ್ ಎಲ್ ಎ ಏರಿಯಾ ಬಗ್ಗೆ ಮಾತಾಡ್ತಾರೇನು ರೀ ಇಲ್ಲಿ ಒಂದು ಶಾಲೆಗಳು ಸರಿಗಿಲ್ಲ ಒಂದು ರಸ್ತೆಗಳು ಸರಿಗಿಲ್ಲ ಒಳಚರಂಡಿ ಸರಿಗಿಲ್ಲ ಟ್ರಾಫಿಕ್ ಸರಿಗಿಲ್ಲ ಏನು ಇಂಥ ಅದ್ವಾನ ಅದು ಡಿಸ್ಗಸ್ಟ್ ಆಗೋಗ್ಬಿಟ್ಟಿದೆ ಜೀವನ ಎಲೆಕ್ಷನ್ ಟೈಮಲ್ಲಿ ನಿಮ್ಮಲ್ಲಿ ಬರ್ತಿರೋ ಚಾನಲ್ಗಳು ಸರ್ ನಾನು ಇಂಥ ಚಾನಲ್ ಅಂಥ ಚಾನಲ್ ನಾನು ಪ್ರಾಮ್ ಏನು ಪ್ರಾಂಪ್ಟ್ರಿ ನೀವೆಲ್ಲ ಹೇಳ್ರಿ ತಿಂಗ್ಳು ಒಂದು ಸಲ ಬಂದು ಎಲ್ಲ ಕಡೆ ಅಡ್ವರ್ಟೈಸ್ ಮಾಡಿರಿ ಈ ಎಮ್ ಎಲ್ ಎ ಏನು ಮಾಡ್ತವನೇ ಎಂ ಪಿ ಏನು ಮಾಡ್ತಾವನೆ ಕೌನ್ಸಿಲ್ ಮಾಡ್ತವನೇ ಎಂ ಪಿ ಆಗಲಿ ರೀ ಒಂದು ತಿಂಗಳು ಒಂದು ರೌಂಡ್ ಆಗಕ್ಕೆ ಏನ್ರಿ ಒಂದು ಇಲ್ಲಿ ಯಾರು ಪ್ರಶ್ನಾತೀತರಲ್ಲ ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡ್ಲೇಬೇಕು ಮಾಧ್ಯಮದವ್ರ ಮೇಲೆ ಸಿಟ್ಟಿದ್ರೆ ಆ ಸಿಟ್ಟು ಹಂಗೆ ಹೊರ ಹಾಕಿ ನಾವ್ ಇದನ್ನ ಎಡಿಟ್ ಮಾಡಲ್ಲ ಏನು ಮಾಡಲ್ಲ ಹೆಂಗ್ ಮಾತಾಡಿರ್ತಾರೆ ಹಂಗೇ ಅಪ್ಲೋಡ್ ಮಾಡ್ತೀವಿ ಏನಂತೀರಿ ಮೀಡಿಯಾದವರಿಗೆ ಏನಂತೀರಿ ಹೋಗಿ ಮೀಡಿಯಾ ಅವರಿಗೆ ಮಿಸ್ಟೇಕ್ಗಳು ಪ್ರತಿದಿನ ಬೆಳಿಗ್ಗೆ ಏನಾಗಿದೆ ದೇಶದಲ್ಲಿ ರಾಜ್ಯದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಸ್ಪ್ರೆಡ್ ಮಾಡ್ರಿ ಬೆಳಿಗ್ಗೆ ಈ ರವಿ ಬಂದ ಅವನು ಬೈದ ಈ ಸಿದ್ದರಾಮಯ್ಯ ಇವನು ಬೈದ ಮೋದಿ ಅವನು ಹೇಳದ ಇದೇ ಅಂತೀ ಒಳ್ಳೆ ಒಳ್ಳೆದಲ್ಲೇ ಇಲ್ವಲ್ರಿ ಯುಗಾದಿ ಬಂತು ಒಳ್ಳೆ ಮಾತಾಡಿ ಎಲ್ರಿ ಮಾತಾಡ್ತಾರೆ ಜೋ ಜನ್ಮಗೆ ನಾಚಿಕೆ ರೀ ಯಾರು ಒಂದು ಪೇಪರಲ್ಲಿ ಒಂದು ಒಳ್ಳೆ ಭಾಷೆ ಇದೇನ್ರಿ ಬೆಳಿಗ್ಗೆ ಅಂದರೆ ಅವನಿಗೆ ಹೋಗಿ ಇವನು ನಿಮ್ಗೆ ಅದಕ್ಕೋಸ್ಕರ ನಾವು ಪ್ರತಿನಿಧಿ ಗೆಲ್ಸಿದೀವನ್ರಿ ನಿಮ್ಮ ಜನ್ಮಗ್ ಸ್ವಲ್ಪ ನಾಚಿಕೆ ಬೇಡವೇನು ಒಂದು ನಾಚಿಕೆ ಬೇಡವೇನು ಇವತ್ತು ಮಕ್ಕಳಿಗೆ ಶಾಲೆಗೆ ಫೀಸ್ ಕಟ್ಟೋಕ್ಕಾಗಲ್ಲ ನಾವು ಡಿಗ್ರಿಗಳು ಮಾಡುವಾಗ ನೂರು ನೂರೈವತ್ತು ರೂಪಾಯಿ ಕಟ್ತಾ ಇರಲಿಲ್ಲ ಇವತ್ತು ಲಕ್ಷೋಪಲಕ್ಷ ಅದ್ರ ಬಗ್ಗೆ ಗಮನ ಇಲ್ವೇನ್ ಸರ್ಕಾರ ಶಾಲೆಗೆ ಸೇರಿಸಿ ಸರ್ಕಾರ ಶಾಲೆ ಸರಿ ಇದ್ರೆ ಪ್ರೈವೇಟ್ ಶಾಲೆಗೆ ಯಾಕೆ ಸೇರಿಸ್ತೀವಿ ಒಂದು ರಸ್ತೆಗಳು ಚರಿ ಇದ್ದೀವಿ ಒಂದು ಒಳಚರಂಡಿ ಚರಿ ಒಳಚರಂಡಿ ಕತ್ತಿದ್ರೆ ಆರು ತಿಂಗಳು ಮುಚ್ಚಲ್ವಲ್ರಿ ನೀವು ಹಣ ಏನ್ರಿ ಮಾಡ್ತೀರಾ ಇಲ್ಲಿ ನೋಡಿದ್ರೆ ರಾಜ್ಯ ಸರ್ಕಾರ ಅಂತಾರೆ ನಮ್ಗೆ ದುಡ್ಡು ಕೊಡಬೇಕು ಅಂತಾರೆ ಕೇಂದ್ರ ಅವ್ರು ನಾವು ಕೊಟ್ಟಿದ್ದೀವಿ ತೆಗೀರಿ ಇಬ್ಬರು ಕುದುಗಡೆ ಜನಗಳ ನಾವೇ ಜನಗಳ ಬಗ್ಗೆ ಈ ಥರ ಕೊಟ್ಟಿದ್ದೀವಿ ಇಂದು ದಿನ ಕೊಟ್ಟಿದ್ದೀವಿ ಇದು ಮಾಡಿದ್ದೀವಿ ಎಲ್ಲ ವಿವರಿಸ್ರಿ ಬೆಳಗ್ಗೆ ಸೀತಾರಾಮ್ ಅವ್ರು ಬರ್ತಾರೆ ನಾವು ಕೊಟ್ಬಿಟ್ಟಿದ್ದೀವಿ ಅಂತಾರೆ ಸಿದ್ದರಾಮಯ್ಯ ನೀವು ಕೊಟ್ಟಿಲ್ಲ ಅಂತಾರೆ ಮಕ್ಕಳ ತರ ಕಿತ್ತಾಡ್ತಾರಲ್ರಿ ಮಕ್ಕಳು ಮಕ್ಕಳು ಆತರ ಕಿತ್ತಾಡಲ್ಲ ಐದು ನಿಮಿಷ ಕಿತ್ತಾಡ್ಬಿಡ್ಬಿಡ್ತಾರೆ ನಿಮ್ಮ ಜೀವನ ಎಲ್ಲ ಕಿತ್ತಾಡ್ತೀರಾ ಸಾಯಂಕಾಲ ಅದ್ರ ಜೊತೆಲ್ಲೇ ಇರ್ತೀರ ನೀವು ಅದೇ ದೊಡ್ಡ ಮೀಡಿಯಂ ಅವ್ರದ್ದು ಮಿಸ್ಟೇಕ್ ರೀ ಒಬ್ಬ ಮೀಡಿಯಂ ಸರಿಯಾಗಿದ್ರೆ ಈ ದೇಶ ಯಾವತ್ತ ಉದ್ಧಾರ ಆಗ್ತದೆ ನಾನು ಎಂ ಪಿಗಳು ಎಮ್ ಎಲ್ ಎಲ್ಲ ನೀವು ಸರಿ ನೀವು ಕೇಳಬೇಕ್ರಿ ರೀ ಎಮ್ ಎಲ್ ಎಂ ಪಿ ನೀವು ಮಾಡಿದ ಅನ್ಯಾಯ ಮಾಡ್ತಾ ಇದ್ದೀರಾ ಅವ್ರ ಮುಸುಡಿಗಳೇ ನೋಡಿಲ್ವೀ ನಾವು ಎಲೆಕ್ಷನ್ ಟೈಮಲ್ಲಿ ಇಲ್ಲಿ ಬರ್ತೀರಾ ಸರ್ ನಾನು ಬೋಟಿ ನಿಂತಿದ್ದೆ ನಿಂತ ಕಡಾ ಮಲಿಕಪ್ಪ ನೀನು ಮಲಿಕೊಳಯ್ಯ ನೀನು ಯಾರು ಬಂದ ನಿಂದ ಏನಾಗಿದೆ ನೀನು ಮೋದಿ ಹೆಸ್ರೇ ಕೇಳ್ತೀಯ ವ್ಯಕ್ತಿತ್ವ ರೂಪಿಸ್ಕೊಳಯ್ಯ ನಿನ್ನ ವ್ಯಕ್ತಿತ್ವನೇ ಇಲ್ವಲ್ಲ ಅಲ್ಲ ಮೋದಿ ಹೆಸ್ರು ಮೋದಿ ಹೆಸ್ರು ಮೋದಿ ಹೆಸರು ನಾನು ಮೋದಿಗೆ ಬೈತಾ ಇಲ್ಲ ಒಬ್ಬ ಮೋದಿ ಏನು ಮಾಡಕ್ ಸಾಧ್ಯ ಮೋದಿಯವರ ನಮ್ಮ ದೇಶದಲ್ಲಿ ಹೊಟ್ಟೆ ಊಟ ಇಲ್ಲ ಅನ್ಎಂಪ್ಲಾಯ್ಡ್ ಸಾಲು ಇಲ್ಲ ಎಲ್ಲ ಕಷ್ಟ ಆಗ್ಬಾರ್ದು ಅದ್ರ ಬಗ್ಗೆ ಯಾರಿಗೂ ಗಮನ ಇಲ್ಲ ನೀವೇ ಓಡ್ತೀರಲ್ಲ ಒಂದು ಚೂರು ಏನಾದರು ನಾನು ಹಂಗೆ ಮಾಡಿದೆ ಇದು ಹಿಂಗೆ ಮಾಡಿದೆ ಅದು ಮಾಡಿದೆ ಇದು ಯಾರ ಗ್ರೀಬೇಕು ಹೊಟ್ಟೆ ಹಸ್ದವ್ ಊಟ ಬೇಕು ರೀ ವಿದ್ಯೆ ಬೇಕು ರೀ ಆರೋಗ್ಯ ಬೇಕು ರೀ ಒಬ್ಬ ಡಾಕ್ಟ್ರ್ ಹತ್ರ ಹೋದ್ರೆ ಸಾವಿರ ರೂಪಾಯಿ ತಗೊಳ್ತಾನೆ ಹಿಂದೆ ಐತೆನ್ರಿ ಹಿಂದೆ ಕಾ ಕಂಪೇರಿ ಮಾಡಿರಿ ಹಿಂದಿನ ಕಾಲದಲ್ಲಿ ಆ ಥರ ಎಲ್ಲ ಇತ್ತು ರೀ ರೀ ಇವಾಗ ಕಣ್ಣಲ್ಲಿ ನೀರು ಬರ್ತದ್ರಿ ನಮ್ಮಂತವ್ರು ಏನು ಮಾಡೋಕ್ಕೆ ಸಾಧ್ಯ ಏನಾದರೂ ಒಬ್ಬರಿಗೆ ಮುಂದೆ ಒಬ್ಬ ಎಮ್ ಎಲ್ ಎಗೋ ಎಂ ಪಿಗೋಯ್ರು ಅವ್ರು ಹಿಂಬಾಲಕ ನಮ್ಗೆ ಗಿಡದ್ದು ಅಣ್ಣಗಾಯಿ ನೀರು ಗಾಯಿಸ್ತಾರೆ ಅಲ್ಲಿ ಬಂದ್ಬಿಟ್ಟಿದೆ ಹೌದು ಬಂದಿದೆ ಬರ್ತಾ ಇದೆ ಬಂದ್ಬಿಟ್ಟಿದೆ ನಾವೇನಾದ್ರೂ ರೋಷ ಇರ್ತದೆ ರೀ ಅನ್ಯಾಯ ಮಾಡ್ತಾ ಇದ್ರಲ್ಲ ರೀ ಎಂ ಪಿ ಕೂಡ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ ನಮ್ಮ ಇದು ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ಅಂತ ಹೇಳಿದ್ರೆ ಅವ್ರು ಹತ್ತು ಜನ ಇದ್ಬಿಟ್ಟು ನಮ್ಗೆ ಅಣ್ಣಗಾಯಿ ನೀರು ಗಾಯ ಮಾಡಿ ನಾವು ಪ್ಲಾಸ್ಟರ್ ಹಾಕೊಂಡು ಬರೀ ಯಾರು ರೀ ಇಂಥ ಅನ್ಯಾಯ ನಡೀತಾ ಇದೆ ನಮ್ಮ ದೇಶದಲ್ಲಿ ನಾನು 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 ಏನು ನೀವು ರೀ ಇವತ್ತು ಸಾಮಾನ್ಯ ಜನ ಏನು ಕೇಳೋದು ಗೊತ್ತೇನ್ರಿ ವಿದ್ಯೆ ಕೇಳ್ತಾರೆ ಆರೋಗ್ಯ ಕೇಳ್ತಾರೆ ಒಳ್ಳೆ ರಸ್ತೆ ಕೇಳ್ತಾರೆ ಊಟ ಕೇಳ್ತಾರೆ ಎಂಬತ್ತು ರೂಪಾಯಿ ಕೆ ಜಿ ಅಕ್ಕಿ ಒಬ್ಬ ಹೇಳ್ತಾರೆ ನೀನು ಬಂದೆ ಬರಗಾಲ ಬಂದ್ಬಿಡ್ತು ಅಂತ ನೀವು ಬನ್ನಿ ಹೌದಪ್ಪ ಅವ್ನ ಬರಗಾಲ ಬಂತು ನೀನು ಸಮೃದ್ಧಿ ಆಗಿದೆ ನೀನೇನು ಉದ್ಧಾರ ಮಾಡಿದ್ಯಾ ನೀವ್ ಹೇಳ್ತಾ ಇದ್ರಿ ಒಳ್ಳೆ ಹೇಳಿದ್ರಿ ಎಜುಕೇಶನ್ ಹೆಲ್ತ್ ಬಗ್ಗೆ ಜನ ಮಾತಾಡ್ಬೇಕು ಅಂತ ಬಟ್ ನಾವೇ ಈಗ ಒಂದಷ್ಟು ಜನರ ಹತ್ರ ಮೈಕ್ ಇಟ್ಕೊಂಡು ಹೋದಾಗ ಹೆಲ್ತ್ ಎಜುಕೇಶನ್ ಎಲ್ಲ ಆಮೇಲೆ ಮೊದಲು ಹಿಂದೂ ಮುಸ್ಲಿಮ್ ಆ ವಿಚಾರ ಆಗ್ಬೇಕು ಅಂತಾರೆ ನಾವು ಹಿಂದೂಗಳೇರಿ ನಾವೇನು ಪಾಷಣೆ ಮುಸ್ಲಿಮ್ ಅಂತ ನಾವು ಪಕ್ಕ ಹಿಂದೂಗಳೇ ರೀ ರಾಮರ ಭಕ್ತರ ಅವಲ್ಲಿ ಸಾವಿರಾರು ವರ್ಷಗಳಿಂದ ರಾಮರ ದೇವಸ್ಥಾನ ಇರ್ಲಿಲ್ವಾ ಈಗ ಯಕ್ಷ ರಾಮ ಬಂದ್ಬಿಟ್ಟವ ಇನ್ ಸಾವಿರಾರು ವರ್ಷದ ರಾಮ ಇದ್ದ ಲಕ್ಷ್ಮಣ ಇದ್ದ ಆಂಜನೇಯ ಇದ್ದ ಎಲ್ಲ ಇದ್ದ ನೀವು ಅದನ್ನೇ ಹಾಕಿ ನಾವು ಹಿಂದೂಗಳಲ್ವಾ ನಾನು ಮುಸ್ಲಿಮ ನನ್ನ ಪರಿಶಯನ ನಾ ಹಿಂದೂ ರೀ ಇವತ್ತು ನಾನು ಯುಗಾದಿ ಮಾಡ್ತಾ ಇದ್ದೀನಿ ರೀ ನಮ್ಮದೇ ಏನು ಮಾಡ್ಬೇಕು ಬೇವು ಬೆಲ್ಲ ತಿಂತಾಯಿದ್ದೀವಿ ರೀ ನಿಮ್ಮ ಕಿವಿ ಹೇಳೋದು ನೀನಿಂದು ನೀನಿಂದು ಬೆಂಟಲ್ಲ ನಾವು ಬೆಳಿಗ್ಗೆಯಾದ್ರೆ ನೀನಿಂದು ನೀನು ಅದೇನು ಹುಚ್ಚಾಸ್ಪತ್ರೆ ಏನು ಮಾಡ್ತಾರೆ ಗೊತ್ತಾ ಒಬ್ಬ ಏನು ಮಾಡ್ತಾನೆ ಏ ನಾನ್ ಡಾಕ್ಟ್ರು ನಾನ್ ಡಾಕ್ಟ್ರು ಅಂತ ಹುಚ್ಚ ಡಾಕ್ಟ್ರು ಅಂತಾರೆ ಹಿಂಗೆ ಆಗೋಗ್ಬಿಟ್ಟೈತಲ್ಲ ರೀ ಇದು ಹಿಂದೂ ದೇಶ ರೀ ನಾವೆಲ್ಲ ಹಿಂದೂಗಳು ರೀ ನೀವು ಪ್ರತಿ ಬೆಳಗ್ಗೆ ನೀವಿಂದು ನೀವಿಂದು ಬೇರೆ ಕೆಲಸ ಯಾವುದು ಇಲ್ವೀ ನೀವು ಹಿಂದೂಗಳಿಗೆ ಎಷ್ಟು ಕೆಲಸ ಇವತ್ತು ಉಗಾದಿರಿ ನಾವೇನು ಮುಸ್ಲಿಮ್ ಹಬ್ಬ ಮಾಡ್ತಾ ಇದ್ದಪ್ಪ ಅದೆಲ್ಲ ಬಿಡ್ರಿ ದೇಶಕ್ಕೆ ರಾಷ್ಟ್ರಕ್ಕೆ ಒಳ್ಳೇದು ಮಾಡ್ರಿ ಒಂದು ಏರಿಯಾ ಸರಿಗಿಲ್ವಲ್ರಿ ನೋಡ್ರಿ ಟ್ರಾಫಿಕ್ ನೋಡ್ರಿ ಹೆಂಗೈತೆ ಏನೂ ಇಲ್ವಲ್ರಿ ಒಂದೊಂದು ರೌಂಡ್ ಹೊಡ್ದ್ರೆ ಸಾಕು ಒಬ್ಬ ಕೌನ್ಸಿಲರ್ ಆಗಲಿ ಎಮ್ ಎಲ್ ಎ ಆಗಲಿ ಒಂದು ಎಂ ಪಿ ಆಗಲಿ ತಿಂಗಳಿಗೆ ಒಂದು ರೌಂಡ್ ಹೊಡೆದ್ರೆ ಆ ಜನ್ ಜನಗಳ ಜೀವನ ಅರ್ಥವಾಗ್ತದೆ ಅರ್ಥವಾಗಿದೆ ಅವ್ರಿಗೂ ನನಗೆ ಯಾಕೆ ಅಂತ ಅವ್ರ ಎದ್ದೊಳದು ಹತ್ತೊಂದೊಂದು ಗಂಟೆಗೆ ಮಾಡಿ ಡ್ರೆಸ್ ಮಾಡ್ಕೊಂಡು ಇದು ಮಾಡ್ಕೊಂಡು ಏನು ರೀ ಅವ್ರು ಮಾಡೋಣ ಹೋಗಿ ಪಿ ಎ ನೋಡಪ್ಪ ಅವ್ರ ಹೆಸರು ಬರ್ಕೊಳ್ತಾರೆ ಅವ್ನು ಬರ್ಕಾತಾನೆ ಬಿಸಾಕ್ತಾನೆ ನೀವು ಮೊದಲು ನಿಮ್ಮದು ಚಾನಲ್ ಅವ್ರು ನಿಮ್ಮದು ಮಿಸ್ಟೇಕು ತಪ್ಪು ಮಾಡಿದವ್ರಿಗೆ ಉಗಿರಿ ನಿಮ್ಗೆ ಅಷ್ಟು ಅಧಿಕಾರ ಅದ್ರ ನೀವು ಬ್ಯಾನ್ ಮಾಡಿರಿ ಬೆಳಗ್ಗೆ ಆದರೆ ಅಪ್ಪ ಈ ಟಿ ವಿಲ್ ತೋರಿಸಿದ್ದೆ ತೋರಿಸಿದೆ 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 ಅದೆಲ್ಲ ಕೆಟ್ಟೊಯ್ದದ್ರಿ ಇರೋದೇ ಒಂದ್ ತಲೆ ಅದರಲ್ಲೂ ಕೆಡಿಸ್ಬಿಡ್ತೀರಲ್ರಿ ನೀವು ಅವಶ್ಯಕತೆ ಇಲ್ಲ ಅಂತ ಯಾರಿಗೆ ಬೇಕು ರೀ ನಿಮ್ದು ಶಿಸ್ತಿಲ್ಲ ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ತುಂಬ ಒಬ್ಬ ಕಾರ್ಪೊರೇಷನ್ ಆಫೀಸ್ ಡೆತ್ ಸರ್ಟಿಫಿಕೇಟ್ ತರಬೇಕಾದ್ರೆ ಅಲ್ಲೇ ಇರ್ತದೆ ಏ ಬಂದಿಲ್ರಿ ಅಂತ ಏನ್ರಿ ಒಬ್ಬ ಬಡವ ಹೆಂಗ್ರಿ ಬದುಕೋದು ಒಂದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರೆ ಆ ಬೆಡ್ಗಳು ನೋಡ್ರಿ ಒಳಗಡೆ ಅಟೆಂಡರ್ ಬಿಡಲ್ರಿ ಅವನಿಗೆ ಐದು ರೂಪಾಯಿ ಕೊಡ ಬಿಡ್ತಾನೆ ಒಳಗಡೆ ಏನಿದ್ರ ಬಗ್ಗೆಲ್ಲ ಕಾಳಜಿ ಅಲ್ವ ಎಂ ಪಿಗಳಿಗೆ ದೇಶ ಯಾವ ಥರ ಬಂದಿದ್ದಾರೆ ಇನ್ನೂ ವ್ಯಕ್ತಿಗತ್ವ ಬರೀ ನಮ್ಮ ಜೈ ಜೈ ಜೈಕಾರದಲ್ಲೇ ಬಾಳ್ತಾ ಇದಾರಲ್ರಿ ನಿಮಗೆಲ್ಲ ಭಗವಂತ ಏನಾದ್ರು ನೂರು ವರ್ಷ ಆಯಸ್ಸು ಕೊಟ್ಬಿಟ್ಟು ಅರವತ್ತು ವರ್ಷದ ಮೇಲೆ ಆರೋಗ್ಯ ಕೊಟ್ಬಿಟ್ಟಿದ್ರೆ ನೀವು ಇಟ್ಟಿಗೆ ಕಲ್ಲು ಮೊನ್ನೆಲ್ಲ ತಿಂದುಬಿಡ್ತಾ ಇದ್ರೆ ಜಿಯವ್ರಣೆ ನಿಮ್ಗೆ ಏನು ಆ ನಲ್ವತ್ತೈವತ್ತು ವರ್ಷಕ್ಕೆ ಐವತ್ತೆರಡು ರೋಗಗಳು ಪ್ರತಿಯೊಬ್ಬನಿಗೂ ಅದರಲ್ಲಿ ಡಿಫ್ರೆನ್ಸ್ ಇಲ್ಲ ಎಂ ಪಿ ಗಾಗಲಿ ಎಮ್ ಎಲ್ ಎ ಆಗಲಿ ಕೌನ್ಸಿಲರ್ಗೆ ಎಲ್ಲರಿಗೂ ರೋಗ್ಗಳೇನೆ ಆ ಇಸಿ ಟ್ಯಾಬ್ಲೆಟ್ ತಿಂತೀರಾ ಆ ಭಗವಂತ ಪ್ರತ್ಯಕ್ಷ ಆಗಿಬಿಟ್ಟು ನೀನು ನೀರು ವರ್ಷ ನೂರು ವರ್ಷ ಇರ್ತಿ ಹಾಕೋಣ ಅರವತ್ತು ವರ್ಷದ ಮೇಲೆ ನಿನ್ನ ಕಾಯಿಲೆ ಬರೋಣ ಅಂತ ಹೇಳಿದ್ರೆ ಇಟ್ಗೆ ಕಲ್ಲು ಮಣ್ಣು ಎಲ್ಲ ತಿಂದು ಹಾಕ್ಬಿಡ್ತಾಯಿದ್ದೆ ನನ್ನ ಹೆಸರು ಅಶ್ವಥ್ ಅಂತ ಕೇಂದ್ರ ಸರ್ಕಾರದ ಗೃಹ ಖಾತೆ ರಿಟೈರ್ ಆಫೀಸರ್ ಸರ್